ಎಲ್ರಿಗೂ ನಮಸ್ಕಾರ. ಎಂ ಫಾರ್ಮಿಂಗ್ ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಾವಿವತ್ತು ಟಗರು ಮರಿ ಸಾಕಾಣಿಕೆ ಮಾಡಿರ್ತಕ್ಕಂಥ ಮತ್ತೊಂದು ಶೆಡ್ ಹತ್ರ ಇದ್ದೀವಿ. ಇಲ್ಲೇನು ನೋಡ್ತಾ ಇದ್ದೀರಾ, ಇವೇ ಟಗರು ಮರಿಗಳು. ಈ ಟಗರು ಮರಿಗಳನ್ನ ಸಾಕಾಣಿಕೆ ಮಾಡತಕ್ಕಂಥ ಓನರ್ ನಮ್ಮೊಟ್ಟಿಗಿದ್ದಾರೆ. ಅವ್ರನ್ನ ಪ್ರತಿಯೊಂದು ಮಾಹಿತಿನೂ ಕೇಳ್ತಾ ಹೋಗೋಣ. ಇಲ್ಲಿ ಯಾವ ರೀತಿ ಅವಕ್ಕೆ ಫುಡ್ ಕೊಡೋದಾಗಿರ್ಬೋದು, ಮೇವು ಕೊಡೋದಾಗಿರ್ಬೋದು, ಯಾವ ರೀತಿ ಒಟ್ಟುಗಳನ್ನ ಇಟ್ಕೊಂಡಿದ್ದಾರೆ ಅವರು, ಎಷ್ಟು ಐಟಮ್ ಒಟ್ಟುಗಳಿವೆ, ಪ್ರತಿಯೊಂದು ಮಾಹಿತಿನ ಅವ್ರ ಹತ್ರ ಕೇಳ್ತಾ ಹೋಗೋಣ. ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಚಾನಲ್ನ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನೀವು ಬೆಲ್ ಐಕನ್ ಕ್ಲಿಕ್ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ಆಗಿ ಬರುತ್ತೆ ನಿಮಗೆ. ಈ ವಿಡಿಯೋನ ಕೊನೆವರೆಗೆ ನೋಡಿ. ವಿಡಿಯೋ ನಿಮಗೆ ಇನ್ಫಾರ್ಮೇಷನ್ ಅನಿಸಿದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಬಾಗ್ರಿ ನಮಸ್ಕಾರ ರೀ.
ನಮಸ್ಕಾರ.
ನಿಮ್ಮ ಹೆಸರು ರೀ?
ರವಿ ಹಾನಗಲ್ ಅಂತೇಳಿ, ತಾವರ್ಗೇರಿ ಅವರು. ಇಲ್ಲೇ ಗರ್ಜನ ಕ್ರಾಸ್ಗೆ ಹೊಲ ಮಾಡೀವಿ.
ಹ್ಞೂ ಹ್ಞೂ ಊರು ಯಾವ್ದು ರೀ?
ಇಲ್ಲೊಂದು ಡೈರಿ ಫಾರ್ಮ್ ಮಾಡ್ತೀವಿ. ಊರು ತಾವರ್ಗೇರ,
ಯಾವ್ದು ತಾಲೂಕು ಯಾವ್ದು ಬರ್ತದೆ ರೀ?
ಕುಷ್ಟಗಿ ತಾಲೂಕು, ಕೊಪ್ಪಳ ಡಿಸ್ಟಿಕ್.
ಜಿಲ್ಲೆ ರೀ? ಕೊಪ್ಪಳ ಡಿಸ್ಟ್ರಿಕ್ಟ್ ಬರ್ತದೆ. ಹ್ಞೂ, ಇದು ಮರಿ ಸಾಕಾಣಿಕೆ ಮಾಡಕತ್ತಿ ಎಷ್ಟು ದಿನ ಆಯ್ತು ರೀ ನೀವು?
ನಾವು ಮೂರು ವರ್ಷದಿಂದ ಮಾಡಾಕತ್ತೀವಿ. ಎರಡು ವರ್ಷದಿಂದ ಯಾವುದೇ ಇದಿಲ್ಲ.
ಮೂರು ವರ್ಷದಿಂದ.
ಮತ್ತು ಈ ವರ್ಷ ಸ್ವಲ್ಪ ಚೆನ್ನಾಗಿ ಆಗತ್ತಂತ ಭರವಸೆ ಮೇಲೆ ಮಾಡಾಕತ್ತೀವಿ.
ಹ್ಞೂ, ಈಗ ಮೂರು ವರ್ಷ ಮಾಡಕತ್ತೀನಿ ಅಂದ್ರೆ ಅಲ್ರಿ, ಎಷ್ಟು ಬ್ಯಾಚ್ ತೆಗ್ದಿರಿ?
ಎರಡು ಬ್ಯಾಚ್. ನಾವು ಆರು ತಿಂಗಳಿಗೆ ಒಂದು ಬ್ಯಾಚ್ ತೆಗಿತಿದ್ವಿ ರೀ.
ಹಾಂ, ಈಗ ಎರಡು ಬ್ಯಾಚ್ ತೆಗ್ದಿರಿ.
ಎರಡು ಬ್ಯಾಚ್ ತೆಗಿತೀವಿ, ತೆಗೆದಿದ್ವಿ.
ಅಂದ್ರೆ ತಂದ್ರೆ ಎಷ್ಟು ದಿನ ಇಟ್ಕೊಂತೀರಿ?
ಹ್ಮ್ ತಂದ್ರೆ ಮೊದ್ಲೆಲ್ಲ ಆರಾರು ತಿಂಗಳ ಇಟ್ಟಿದ್ವಿ ರೀ.
ಹಾಂ
ನಮಗೆ ಸ್ವಲ್ಪ ಅದ್ರ ಬಗ್ಗೆ ಐಡಿಯಾ ಇದ್ದಿಲ್ಲ.
ಹಾಂ
ಈಗ ಒಂದು ಮೂರ್ಲಿಂದ ನಾಲ್ಕು ತಿಂಗಳೊಳಗೆ ಒಂದ್ ಬ್ಯಾಚ್ ತೆಗೆದು ಬಿಡಮ್ಮ ಅಂತ. ಅಂದ್ರೆ ಸಣ್ಣ ಮರಿ ಹಾಕ್ತಿದ್ರು ಅವಾಗೆಲ್ಲ, ಒಂದ್ ಐದ್ ಸಾವಿರ ರೂಪಾಯಿ ಆರ್ ಸಾವಿರ ರೂಪಾಯಿದೊಳಗೆ ಹಾಕ್ತಿದ್ವಿ.
ಹ್ಞೂ ಹಾಂ.
ಈಗೆಲ್ಲ ಹತ್ತು ಸಾವಿರ ರೂಪಾಯಿ ಮೇಲೆ ರೇಂಜ್ ಆಗತ್ತೆ.
ಇವಾಗ ಇವು ತಂದ್ರಿ ಅಲ್ರಿ, ಇವು ಹತ್ತು ಸಾವಿರ ಮೇಲೆ ಬಂದವ್ರಿ ಇವು ನಿಮ್ಗೆ?
ಈಗ ಒಂದೊಂದ್ ಮರಿ ನನಗ ಸಾರ ಸಟ್ ಲಾಟ್ ಹದಿನಾಲ್ಕು ಸಾವಿರದಿಂದ ಹದಿನೈದು ಸಾವಿರ ರೂಪಾಯಿ ಬಿದ್ದಾವ ನೋಡ್ರಿ ಒಂದ್ ಮರಿ.
ಹ್ಮ್, ಅಂದ್ರೆ ಇವಾಗ ಚಿಕ್ಕ ಮರಿಗೆ ಇವಕ್ಕೆ ಏನು ಡಿಫ್ರೆಂಟ್ ಆತ್ರಿ?
ಹ್ಮ್ ಚಿಕ್ಕ ಮರಿ ಅಂದ್ರೆ ಏನಾಗತ್ರಿ, ಅವ್ ಹಾಲು ಕುಡಿಸಿ ಸಂತಿ ತಗೊಂಬಂದಿರ್ತಾರ. ಇಲ್ಲಿ ಬಂದ ತಕ್ಷಣ ಎದಿ ಹೊಡೆದ್ ಬಿಡ್ತಾವ, ಮೇವನ್ನ ಸರಿಯಾಗಿ ತಿನ್ನಗಲ್ಲ, ಅವಕ್ಕೆ ಜಡ್ಡು ಜಾಪತ್ರಿ ಜಾಸ್ತಿ.
ಹ್ಮ್ ಹ್ಮ್ ಹ್ಮ್
ಈಗ ದೊಡ್ಡ ಮರಿ ತರದಿಂದ ಎದ್ದಿದ್ ಹಾಕಿದ್ ಫುಡ್ ತಿಂದು ಸ್ವಲ್ಪ ಬೆಳಿತಾವ.
ಹ್ಮ್ ಅಂದ್ರೆ ಇವು ತಿನ್ನೋದ್ರಾಗ ಹಿಂದೆ ಮುಂದೆ ನೋಡಲ್ಲ,
ಹಾ, ದೊಡ್ಡ ಮರಿ ಅಂದ್ರೆ ನಮ್ಗ್ ನೋಡಲ್ಲ, ಏನ್ ಹಾಕಿತ್ತು ತಿಂದ್ಬಿಡ್ತಾವ, ನಡೀತದೆ.
ತಿಂದ್ಬಿಡ್ತಾವ.
ಹಾ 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 ಬಾಳ ಸ್ವಲ್ಪ ಕಾಳಜಿ ಮಾಡ್ಬೇಕಾಗತ್ತ.
ಚಿಕ್ಕ ಮರಿಗಳು ಅಂದ್ರೆ ಹಂಗಲ್ಲ, ಅವು ಮಕ್ಕಳು ನೋಡ್ಕೊಂಡಂಗ ನೋಡ್ಕೋಬೇಕು. ಇವಂದ್ರೆ ಸ್ವಲ್ಪ ದೊಡ್ಡ ಪ- ಪದಾರ್ಥ ಆದ್ರನ ತಿಂದ್.
ಹಾ ಹಾ ತಿಂದ್ಬಿಡ್ತಾವ, ಕಾಳುಗಳೆಲ್ಲ ತಿಂತಾವಲ್ರಿ, ಹಿಂಗಾಗಿ ಸೆಟ್ ಆಗತ್ತ.
ಹ್ಮ್, ಇವಾಗ ಚಿಕ್ಕ ಮರಿ ತರ್ತಿದ್ರಲ್ರಿ, ಅವು ಎಷ್ಟಕ್ಕೊಂದ್ ಬೀಳ್ತಿದ್ರಿ ನಿಮ್ಗೆ?
ಹ್ಮ್ ಒಂದ್ ಐದರಿಂದ ಆರ್ ಸಾವಿರ ರೂಪಾಯಿ ಬೀಳ್ತದೆ. ಹ್ಮ್ ಐದರಿಂದ ಆರ್ ಸಾವಿರ ರೂಪಾಯಿ ಬೀಳ್ತದೆ.
ಐದರಿಂದ ಆರ್ ಸಾವಿರ. ಚಿಕ್ಕ ಮರಿ ಒಳಗ ಸಂತಿ ಒಳಗ ಯಾವ ತರ ಮರಿನ ಸೆಲೆಕ್ಟ್ ಮಾಡಕ್ರಿ?
ಸ್ವಲ್ಪ ನನ್ಗೆ ಫಸ್ಟ್ ಎಲ್ಲ ಗೊತ್ತಿರ್ತಿದ್ದಿಲ್ಲ. ಈಗ ಕೆಲವು ಅನುಭವಸ್ಥರು ಕರ್ಕೊಂಡ್ ಹೋದ್ರೆ ಗೊತ್ತಾಗತೈತಿ.
ಹ್ಮ್
ಸ್ವಲ್ಪ ಮರಿ ಬೀಸಿರ್ಬೇಕು, ಎತ್ತರ ಇರ್ಬೇಕು, ಸ್ವಲ್ಪ ತೆಳಗಿದ್ರೆ ಅಡ್ಡಿಲ್ಲ, ಬೀಸ್ ಮರಿ ಇದ್ರೆ ಬೇಸಿ ಅಂತ ಹೇಳಿದ್ರೆ ನಾವು ಅಂತ ಮರಿನ ಆಯ್ಕೆ ಮಾಡಿ.
ಹ್ಮ್ ಹ್ಮ್ ಅಂದ್ರೆ ಉದ್ದ ಮರಿ, ಉದ್ದ ಹೈಟ್, ಹ್ಮ್ ಗ್ರೋತ್ ಆಗುತ್ತೆ.
ಓ ಉದ್ದ ಇರ್ಬೇಕು, ಹಾ ಹೈಟ್ ಗಿಟ್ ಇತ್ತಂದ್ರೆ ಮರಿ ಗ್ರೋತ್ ಆಗತ್ತಾ ಅಂತ. ಹ್ಮ್ ಹ್ಮ್
ಅಂದ್ರೆ ಸ್ವಲ್ಪ ರೊಕ್ಕ ಸ್ವಲ್ಪ ಜಾಸ್ತಿ ಹೋದ್ರ ಚಿಂತಿಲ್ಲ.
ಜಾಸ್ತಿ ಆಗತ್ತೆ.
ಹ್ಮ್ ಅಂದ್ರೆ ಚೆನ್ನಾಗಿರೋ ಮರಿಗೆ ಒಂದ್ ಐನೂರು ಜಾಸ್ತಿನೇ ಹೇಳ್ತಾರೆ ಈ ಮರಿಗೆ ಕಂಪೇರ್ ಮಾಡಿದ್ರೆ.
ಹ್ಮ್ ಹಾ ಹಾ ಹಾ
ಆ ಪ ಅದಾದ್ರ ಪರವಾಗಿಲ್ಲ, ಆ ತರದ ಮರಿನ ತಂದ್ರ
ಆ ತರ ಮರಿ ಹಾಕಿದ್ರ ನಮ್ಗ ಯೋಗ್ಯ.
ಇಲ್ಲಿ ಬಂದ ಬೆಳವಣಿಗೆ ಚೆನ್ನಾಗಿ ಬರ್ತಾವೆ.
ಹಾ ಬೆಳವಣಿಗೆ ಚಲೋ ಆಗತ್ತ, ಮಾಲ್ ತೂಕ ಬರ್ತಾ.
ಹ್ಮ್ ನೀವು ದೊಡ್ಡದಾಕ ಕಾರಣ ಏನ್ರಿ? ಬಾಳ ದೊಡ್ಡದ್ರಿ ಮರಿ.
ದೊಡ್ಡದಕ್ಕ ಕಾರಣ ಅಂದ್ರೆ ಎರಡು ಸಲ ನಾನು ಈ ವ್ಯವಹಾರದಾಗ ಫೇಲ್ಯೂರ್ ಆದೆ ನಾನು.
ಈಗ
ಫಸ್ಟ್ ಎರಡು ಬ್ಯಾಚ್ ಹಾಕಿದಾಗನು ಎರಡು ಸಲ ಸಣ್ಣ ಮರಿನೇ ಹಾಕಿದೆ.
ಹ್ಮ್
ಎರಡು ಸಲ ಸಣ್ಣ ಮರಿ ಹಾಕಿದೆ, ನನ್ನ ಲಾಸ್ ಬಂತು ನನಗೆ.
ಹ್ಮ್
ಅಂದ್ರೆ ಏನೋ ಇಲ್ಲಿ ಬಂದ ತಕ್ಷಣ ನಾವು ಶೆಡ್ಡಿಗೆ ಹೊಂದ್ಕೊಂತಿರ್ಲಿಲ್ಲ, ಸರಿಯಾದ ಮೇವನ್ನು ತಿಂತಿರ್ಲಿಲ್ಲ.
ಹ್ಮ್ ಹ್ಮ್
ಆ ಹಿಂಗೆಲ್ಲ ಹಾಕಿಸಿ ಮರಿ ಸ್ವರ್ಗದು ಇದಾಗದು. ನಾವು ತಂದು ರೇಟಿಗೆ ಮಾರಿದ್ವಿ ಎರಡು ಸಲ.
ಆ ತರನ ಆಗೈತ್ರಿ ನಿಮ್ಗ.
ಆ ತರ ಆಗಿವೆ, ಎರಡು ಸಲನೂ ಹಂಗೆ ಆಗಿತ್ತು.
ಹ್ಮ್ ಹ್ಮ್ ಅಂದ್ರೆ ನೀವ್ ಎರಡ್ ಬ್ಯಾಚ್ ಮಾಡ್ರಿ ಅಂದ್ರೆ ನಿಮ್ಗ ನಿಮ್ ತಕ್ಕಷ್ಟು ಲಾಭ ಬಂದಿಲ್ಲ.
ಹಾ ಈ ಸಲ ಹ್ಮ್ ನಮ್ಮ ಎಕ್ಸ್ಪೆಕ್ಟೇಷನ್ ಪ್ರಕಾರ ಬರ್ಲಿಲ್ಲ.
ಬರ್ಲಿಲ್ಲ.
ಅಲ್ಲಿ ಅಲ್ಲಿಗೆ ಆಯ್ತು.
ಆದ್ರೆ ನಿಮ್ಗ್ ಲಾಭ ಬಂದಿಲ್ಲ ಅಂದ್ರೆ ಇದ್ರ ಮೇಲೆ ಹಠ ಅಷ್ಟು ಬಿಟ್ಟಿಲ್ಲ, ಸಾಕ್ಬೇಕಂತ ನಿಮ್ ಮನಸ್ಸಿನಾಗ ಹಂಗ ಐತ್ರಿ.
ಇಲ್ಲ, ಅದನ್ನ ನಾನು ಮೊದ್ಲಕ್ಕಿಂತ ಒಂದು ಹವ್ಯಾಸ ನಾನು ಮಾಡ್ಬೇಕಂತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ಆ, ಅದನ್ನ ಮಾಡೋಣ. ಅದ್ರಲ್ಲಿ ಬಹಳ ಜನ ಸಕ್ಸಸ್ ಆಗ್ಯಾರ, ನಾವ್ ಯಾಕೆ ಆಗಿಲ್ಲ ಅಂತೇಳಿ ಫೇಲ್ಯೂರ್ ನೋಡ್ಕೊಂಡು ಈಗ ಸಕ್ಸಸ್ ಗೆ ಮುಂದೆ ಸ್ಟೆಪ್ ತೊಗೊಳಕತ್ತೀವಿ ನಾವು.
ಹ್ಮ್ ಈಗ ಮಾಡಿದ ತಕ್ಷಣ ಪ್ರತಿಯೊಂದು ಸಕ್ಸಸ್ ಸಿಗ್ಬೇಕಂತ ಏನೂ ಇಲ್ಲ, ಹಾಗೆಲ್ಲ ಸ್ವಲ್ಪ ಅನುಭವ ಆದಂಗೆಲ್ಲ.
ಹ್ಮ್ ಆಗಲ್ಲ ಆಗಲ್ಲ. ಹಾ ಆದಂಗೆಲ್ಲ ಚಲೋ ಆಗುತ್ತೆ ಅಂತ ಮಾಡಕತ್ತೀವಿ.
ಹ್ಮ್ ಈ ಬ್ಯಾಚ್ನ ನಿಮ್ಗ ಚೆನ್ನಾಗ್ ತೆಗಿನ ಭರವಸೆ ಐತ್ರಿ.
ಹಂಡ್ರೆಡ್ ಪರ್ಸೆಂಟ್ ಐತಿ ಈ ಸಲ.
ಹ್ಮ್ ಅಂದ್ರ ಅದ್ರ ಮೇಸದಾಗಿರ್ಬೋದು, ಅದ್ ಕಾಳು ಕೊಡೋದಾಗಿರ್ಬೋದು.
ಹ್ಮ್ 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 ಅದಕ್ಕೋಸ್ಕರ ಒಬ್ರನ್ನ ನೇಮಕ ಮಾಡೇವಿ.
ಈಗ
ನಾವು ಹೇಳ್ತೀವಿ, ನಮ್ಮ ಸಜೆಷನ್ ಮೇಲೆ ಅವರೆಲ್ಲ ಮಾಡ್ಕೊಂತ ಹೋಗ್ತಾರೆ.
ಹ್ಮ್ ನೀ ಹ್ಮ್ ಹ್ಮ್
ಅವಾಗೆಲ್ಲ ಲೇಬರ್ ಇಟ್ಟಿದ್ದಿರ್ಲಿಲ್ಲ. ಹ್ಮ್ ಈಗೆಲ್ಲ ಲೇಬರ್ ಇಟ್ಟಿವಿ, ಅವರ ಮಾಡ್ತಾರ.
ಹ್ಮ್
ಗೊತ್ತಿಲ್ಲ ಅದನ್ನ ತಿಳ್ಕೊಂಡು ಇದನ್ ಮಾಡಿ ಮಾಡ್ತೀವಿ.
ಹ್ಮ್ ಹ್ಮ್ ಇವಾಗ ನೀವು ಕ ಇವಕ್ಕ ಫುಡ್ ಏನೇನ್ ಕೊಡ್ತೀರಿ?
ಫುಡ್ಡು ಬೆಳಿಗ್ಗೆ ಕೆಲವೊಬ್ರು ಒಂದೊಂದ್ ಶೆಡ್ನಾಗ ಒಂದೊಂದ್ ತರ ಮಾಡ್ತಾರೆ. ನಾವು ಬೆಳಿಗ್ಗೆ ಏನ್ ಮಾಡ್ತೀವಿ, ಖಾಲಿ ಹೊಟ್ಟೆಲಿ ಶೇಂಗಾ ಹೊಟ್ಟು ಕೊಡ್ತೀವಿ ಏಳು ಏಳುವರೆಗೆಲ್ಲ.
ಹೌದ್ ಹೌದ್ರಿ. ಹ್ಮ್ ಹ್ಮ್
ಮತ್ತೆ ಎಂಟುವರೆಗೆ ಹಿಂಗೆಲ್ಲ ಮತ್ತೆ ಕಡ್ಲಿದು ಇದನ್ನ ಹಾಕ್ತಿವಿ, ತೊಗರಿದ್ ಹಾಕ್ತಿವಿ.
ತೊಗರಿದೆ, ಕಡ್ಲಿದೆ, ತೊಗರಿದೆ.
ಹಾ ಹಾಕ್ತಿವಿ.
ಹ್ಮ್
ಹತ್ತು ಗಂಟೆಗೆ ಒಂದ್ಸಲ ನೀರ್ ಕೊಡ್ತೀವಿ.
ಹ್ಮ್
ಆಮೇಲೆ ಮತ್ತೆ ಎರಡು ಗಂಟೆಗೆ ಒಂದ್ಸಲ ಹೊಟ್ಟು ನೀರ್ ಕೊಡ್ತೀವಿ.
ಹೊಟ್ಟೆ ನೀರು.
ಮತ್ತು ಸಾಯಂಕಾಲ ಆರು ಗಂಟೆಗೆ ಕಾಳು ಕೊಡ್ತೀವಿ.
ಆರು ಗಂಟೆ ಸಾಯಂಕಾಲ ಅಲ್ಲ.
ಹಾ ಕಾಳು ಕೊಡ್ತೀವಿ.
ಕಾಳು ಯಾವ್ಯಾವ ಕಾಳು ಮಾಡ್ತಾರೆ ಮತ್ತೆ?
ಹ್ಮ್ ಸದ್ಯಕ್ಕಂತ ನಾವು ಮೆಕ್ಕೆಜೋಳ ಮಾಡೇವಿ.
ಮೆಕ್ಕೆಜೋಳ.
ಹಾ ದೊಡ್ಡ ಮರಿ ಇರೋದ್ರಿಂದ ಮೆಕ್ಕೆಜೋಳ, ಸಣ್ಣ ಮರಿ ಇದ್ರೆ ಕಾಳು ಹಾಕ್ತಾರೆ. ಸೇ ಇವು ಯಾವ್ರೆ ಆ ನಮ್ಗೆ ಸಜ್ಜಿ ಅವೆಲ್ಲ ಹಾಕ್ತಾರೆ.
ಹ್ಮ್
ಇವು ದೊಡ್ಡ ಮರಿ ಅದರಿಂದ ಕಡಿತಾವಲ್ಲ, ಹಿಂಗಾಗಿ ಸ್ವಲ್ಪ ನಾವು ಮೆಕ್ಕೆಜೋಳ ಹಾಕೇವಿ.
ಹ್ಮ್ ಇದು ಕೆಳಗಡೆ ಇದಕ್ಕ ಶೆಡ್ ಮಾಡ್ರಲ್ರಿ ಮಲಕರ, ಕೆಳಗಡೆ ಕೆ- ಬಂಡೆ ಹಾಕಿರಿ ನೀವು.
ಹ್ಮ್ ಹ್ಮ್
ಈ ಕೆಲವೊಬ್ರು ಏನಂತಾರ, ಈ ಬಂಡೆ ಹಾಕಿದ್ರ ಇದು ಆ, ಕಾಲ್ ಜರ್ತಾವ, ಇವು ಗಂಜಲ ಹಾಕೋದಾಗಿರ್ಬೋದು, ಇಕ್ಕಿ ಹಾಕಿದ್ರೆ ಬಾಲ ಹೊಲ್ಸಾಗತ್ತ, ಹಂಗೆ ಮ- ಭೂಮಿ ಬಿಡ್ಬೇಕು.
ಕಾಲ್ ಜರಿತಾವಂತ. ಹ್ಮ್ ಹಾ ಹಾ ಹಾ
ಅಂದ್ರೆ ಅದ್ ಏನ್ ಹಾಕಿರ್ತ ಅದ್ರಲ್ಲೇ ಉಣ್ತಾ, ಅಂದ್ರೆ ಅಷ್ಟು ರಾಡಿ ಆಗಲ್ಲ. ಅವು ಮಲ್ಕೊಂಡಾಗ ಈಗ ಇಲ್ಲಿ ಕೆಳಗಡೆ ಕಾಲಿಗೆಲ್ಲ ಏನ್ ಹತ್ತಲ್ಲ ಅಂತಾರ.
ಹಾ ಹಾ
ಈ ಬಂಡೆ ಯಾಕ ಕಾರಣ ಅಂದ್ರೆ ಇದು ಒಳ್ಳೇದ್ ಅನ್ಸುತ್ತನ್ರಿ ಏನ್ ಆ ತರ ಅದೇ ತರ ಬಿಟ್ರೆ ಒಳ್ಳೇದ್ರಿ ಬರೀ ಭೂಮಿ?
ಇಲ್ಲ, ಅವ್ರವ್ರ ಶೆಡ್ಡಿನ ಮೇಲೆ ಹೋಗುತ್ತದು. ಕೆಲವೊಬ್ರು ಇನ್ನ ಹೈಟೆಕ್ ಶೆಡ್ ಮಾಡಿದ್ನಾಗ ಮೇಲ್ಗಡೆ ಮಾಡ್ಕೊಂಡು ಕೆಳಗಡೆ ಇಕ್ಕಿ ಬೀಳಂಗ್ ಮಾಡ್ಕೊಂಡಿರ್ತಾರ.
ಹೌದ್ರಿ.
ಅದೇನ್ ಸಂಬಂಧ ಇಲ್ಲ, ನಮ್ಗ ಯಾವ್ದು ಇಷ್ಟ ಆಗುತ್ತೆ. ಈಗ ನಾವು ಇದು ಮಲ್ಟಿಪಲ್ ಮಾಡ್ಕೊಂಡೇವಿ, ನಾವ್ ಇದ್ರ ದನನು ಕಟ್ಕೋಬಹುದು ನಾಳೆ ಬೇಡ ಅಂದ್ರೆ.
ಹ್ಮ್ ಹೌದೌದು ಹೌದೌದು.
ಆಮೇಲೆ ಕ್ಲೀನ್ ಮಾಡ್ಕೊಳಕ್ ಈಜಿ ಇದು. ಹಾ, ನಾವು ಕ್ಲೀನ್ ಮಾಡ್ಕೋಬೇಕಾದ್ರೆ ಒಂದ್ಸಲ ಕಸ ಹೊಡ್ಕೊಂಡ್ ನೀರ್ ಹೊಡ್ಕೊಂಡ್ಬಿಟ್ರೆ ಕ್ಲೀನ್ ಆಗಿಬಿಡುತ್ತೆ.
ಹಾ ಹಾ
ನೀವು ಅದಾದ್ರೆ ಕ್ಲೀನ್ ಆಗಲ್ಲ ಬೇಗ, ಆ ಉಣ್ಣೆ ಆಗೋ ಚಾನ್ಸಸ್ ಇರುತ್ತ, ಅವು ಇರ್ತಾವ.
ಕ್ಲೀನ್ ಆಗಿಬಿಡುತ್ತೆ. ಹೌದೌದ್ರಿ. ನೆಲದಲ್ಲಿ ಆದ್ರ.
ಹಾ, ಅದರಿಂದ ಅದು ಸಾಧಕ ಬಾಧಕ ಎರಡೂ ಇರ್ತಾವ. ಹಾ,
ಹೌದೌದು. ಉತ್ತಮ. ಇವಾಗ ನಿಮ್ಮ ಹತ್ರ ಈಗ ಆ, ಈ ಒಟ್ಟು ಯಾವ್ಯಾವ ಅದಾವ್ರಿ?
ನನ್ನ ಹತ್ರ ಮೂರ್ ರೀತಿ ಒಟ್ಟನ್ನ ನಾನು ಈಗ ಸ್ಟಾಕ್ ಮಾಡ್ಕೊಂಡಿನಿ.
ಹ್ಮ್
ಒಂದು ಶೇಂಗಾ, ಶೇಂಗಾದಂತೂ ಇಲ್ಲೇ ಐತೆ, ಆಮೇಲೆ ಆ ಉಳ್ಳಗಡ್ಲಿ ಐತಿ, ಆಮೇಲೆ ತೊಗರಿದ ಐತಿ.
ಹ್ಮ್ ಹ್ಮ್ ಮೂ- ಅಂದ್ರೆ ಮೂರ್ ಐಟಮು ಅದಾವ್ರಿ.
ಎರಡು ಮಾಡಿ ಚಾಕಿ ಮಾಡಿ ಮಾಡ್ಕೊಂಡಿದ್ದೀನಿ. ಮೂರ್ ಐಟಮ್ ಐತಿ. ಜೊತೆ ಕಾಳು ಕೊಡ್ತೀವಿ, ಆಮೇಲೆ ಸ್ವಲ್ಪ ಪುಡಿ ಮಾಡ್ಕೊಂಡಿವಿ.
ಯಾವ ಪುಡಿ ರೀ?
ಪುಡಿ ಅಂದ್ರೆ ಹಿಟ್ಟು ಒಟ್ಟ ಟೋಟಲ್ ಎಲ್ಲಾ ಐಟಮ್ ಈ ಗಿರಣಿ ಒಳಗೆ ಇದು ಮಾಡಿರ್ತೇವಲ್ಲ, ಸಾಧ್ಯ ಆದ್ರೆ ನೀರ್ನ್ಯಾಗ ಮಿಕ್ಸ್ ಮಾಡಿ ಕುಡಿಸೋದು, ಅದಿಲ್ಲ ಅಂದ್ರೆ ಸ್ವಲ್ಪ ಜಾಸ್ತಿ ಪ್ರಮಾಣ ತಿನ್ಸಾಕ ಕೊಡೋದು, ಸ್ವಲ್ಪ ಜಾಸ್ತಿ ಇದಾಗ್ತದೆ.
ಹಾ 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 ತಿನ್ಸಾಕ್ ಕೊಡೋದು ಮಾಡ್ತೀರಿ. ಅಂದ್ರೆ ನೀವು ಭಾಳ ಮುಂದಾಗಿ ಕೊಡೋದಂದ್ರೆ ಮೆಕ್ಕೆಜೋಳ
ಮೆಕ್ಕೆಜೋಳನ ಸ್ವಲ್ಪ ನಾವು ಹೈಲೈಟ್ ಮಾಡ್ತೀವಿ ಜಾಸ್ತಿ.
ಹೈಲೈಟ್ ಮಾಡಿ ಕೊಡ್ತೀರಿ.
ಹ್ಮ್, ಕೊಡ್ತೀವಿ.
ಅಂದ್ರೆ ಅವನ್ನ ನುಚ್ಚು ಮಾಡಿಸ್ತೀರೇನ್ರಿ ಏನು?
ಇಲ್ಲ, ಮರಿ ದೊಡ್ಡ ಹೋದವಲ್ಲ, ಈಗ ತಿಂದ್ಬಿಡ್ತಾವ.
ಹ್ಮ್
ನಾವು ಹಾಕಿದ ಒಂದ್ ಹತ್ತು ನಿಮಿಷ ತಿಂದಾಕ್ಬಿಡ್ತಾವ.
ಹೌದಲ್ರಿ.
ಹ್ಮ್, ತಿಂತಾವ.
ಹ್ಮ್ ಇವಾಗ ಮ- ಈ ಮ- ಅದ್ ಇದು ಕೊಡ್ತೀರಲ್ರಿ ಮೆಕ್ಕೆಜೋಳ, ಈ ಈ ಗ್ವಾದ್ಲಿ ಒಳಗ್ ಹಾಕ್ತೀರೇನ್ರಿ ಅವಕ್ ಸಪ್ರೇಟ್ ಏನು ಬುಟ್ಟಿ ಏನ?
ಇಲ್ಲ ಇಲ್ಲ ಇಲ್ಲ, ಈಗ ಫಸ್ಟ್ ನಾವು ಈಗ ಎಲ್ಲ ಬೆಳಗಿಂದ ಎಲ್ಲ ಹಾಕಿರ್ತೀವಲ್ಲ, ಇದನ್ನ ಕಸಬರಿ ತಗೊಂಡು ಕ್ಲೀನ್ ಮಾಡ್ಕೊಂತೀವಲ್ಲ, ಕ್ಲೀನ್ ಮಾಡಿ ಗ್ವಾದ್ಲಿ ಸ್ವಚ್ಛ ಆಗುತ್ತಲ್ಲ, ಸ್ವಚ್ಛ ಆದಾಗ ಆ ಮರಿ ಮುಂದೆ ಒಂದೊಂದಿಷ್ಟು ಅಂತ ಇರ್ತಲ್ಲ, ಅಷ್ಟು ಹಾಕ್ಬಿಡ್ತೇವೆ.
ಹ್ಮ್ ರೀ. ಹ್ಮ್ ಗ್ವಾದ್ಲಿನ. ಹ್ಮ್ ಅಷ್ಟ್ ಹಾಕ್ತೀರಿ.
ಅಷ್ಟು ಹಾಕಿ ಒಂದ್ ಹತ್ತು ನಿಮಿಷ ತಿಂದಾಕ್ಬಿಡ್ತೇವಲ್ಲ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಚಲಪಿಲಿ ಆಗಿದ್ ಮತ್ತೆ ಕೂಡಿಸ್ತೀವಿ, ಮತ್ತೆ ಮೇಯ್ತಾವ ತಿಂತಾವ.
ಮತ್ತೆ ಅಂದ್ರೆ ನಿಮ್ ಶೆಡ್ ಇದೇ ರೀತಿ ಮಾಡ್ಬೇಕಂತ ಯಾಕೆ ಅನ್ಸ್ತ್ರಿ?
ಹ್ಮ್, ಇದನ್ನೇ ನಮ್ಗ ಈ ಮೂರ್ ವರ್ಷದಿಂದ ಇದೇ ರೀತಿ ಮಾಡ್ಬೇಕಂತ ಅಂದ್ರೆ ನಮ್ಮ ಫ್ರೆಂಡ್ಸ್ ಒಂದಿಬ್ರು ಮೂರು ನೋಡಿದ್ದೆ ನಾನು.
ಈ ತರದವು.
ಹಾ, ನೋಡಿದ್ದೆ ನಾನು.
ಹ್ಮ್ ಹ್ಮ್
ನಮ್ಮಲ್ಲೆಲ್ಲ ಇವ ಬಳಕೆ ಇರೋದ್ರಿಂದ ನಾವು ಇದನ್ನ ಮಾಡ್ಬೇಕಂತ ತರ್ಟಿ ಟ್ವೆಂಟಿ ಬೈ ಫಾರ್ಟಿ ಒಳಗೆ ಮಾಡ್ಕೊಂಡಿವಿ ಇದನ್ನ.
ಹ್ಮ್ ಅಂದ್ರೆ ಆ, ಆಗ್ಲ ಇಪ್ಪತ್ತು ಹಿಂಗ್ ನಲ್ವತ್ತು.
ಹ್ಮ್, ಆಗಲ ಇಪ್ಪತ್ತು.
ಹ್ಮ್
ಆಕ್ಚುಲಿ ಎದ್ರ ಬಿದ್ರ ನಾವು ಕುಂತ್ರು ಒಂದ್ ಸಲಕ್ಕ ನೂರ್ ಮರಿ ಕುಂದರ್ಸ್ಬೋದು ಇದ್ರಲ್ಲಿ ಕುಂದರ್ಸ್ಬೋದ.
ಒಂದ್ ನೀರ್ ಮರಿ ಹಿಡಿತಾವ್ರಿ. ಹ್ಮ್
ನಮಗ್ ಮೇಂಟೆನೆನ್ಸ್ ಮಾಡ್ಸೋದ್ ಕಷ್ಟ ಆಗತ್ತಂತ ಸದ್ಯ ಮಟ್ಟಿಗೆ ಒಂದು ಇಪ್ಪತ್ತೈದು ಮರಿ.
ಹ್ಮ್ ಇವಾಗ ನಿಮ್ಮ ಹತ್ರ ಟೋಟಲ್ ಆಗಿ ಇಪ್ಪತ್ತೈದು ಮರಿಗಳು ಅದಾವ್ರಿ.
ಹಾ, ಈ ಪ್ರೆಸೆಂಟ್ ದೊಡ್ಡ ಮರಿ ಇರೋದ್ರಿಂದ ಇಪ್ಪತ್ತೈದು ಮರಿ ಸಾಕಿದೊಂದು ಬ್ಯಾಚ್ ಅಂತ.
ಹ್ಮ್ ಇನ್ನು ಮುಂದೆ ತರ್ಬೇಕಂತ ಐತೇನ್ರಿ? ಸಾಕ್ರಿ ಇಷ್ಟು.
ಈ ಸದ್ಯ ಇದೊಂದು ಬ್ಯಾಚ್ ಇಷ್ಟೇ ಮಾಡ್ತೀವಿ.
ಇಪ್ಪತ್ತೈದೇ ಸಾಕ್ರಿ ಇದೊಂದು ಬ್ಯಾಚ್.
ಹಾ, ಅಷ್ಟಾಗಿ ಈ ಒಂದು ಸಕ್ಸಸ್ ಮೇಲೆ ಮುಂದೆ ಅವರು ಹೆಂಗ್ ಸ್ಪಂದಿಸ್ತಾರ ಅನ್ನೋದ್ ಮೇಲೆ ನಾವು ಮುಂದೆ ಹೆಚ್ಚು ಮಾಡ್ಬೇಕು ಕಮ್ಮಿ ಮಾಡ್ಬೇಕು ಅಂತ ವಿಚಾರ ಮಾಡ್ತೀವಿ.
ಹ್ಮ್ ಈ ಬ್ಯಾಚ್ ಚೆನ್ನಾಗಿ ನಿಮ್ಗೆ ಡೆವಲಪ್ ಆಗಿ ಬಂತಂದ್ರ ಮುಂದಕ್ಕ ಈ ಇನ್ನೂ ಜಾಸ್ತಿ ಮರಿ ಹಾಕೋ ಸಾಧ್ಯತೆ ಐತಿ.
ಹಾ, ಹಾಕ್ತೀವಿ, ಖಂಡಿತ ಹಾಕ್ತೀವಿ. ಆಯ್ತು ಆಯ್ತು.
ಹ್ಮ್, ನೀವು ಒಟ್ಟೆಲ್ಲ ಯಾವ ತರ ಕಲೆಕ್ಟ್ ಮಾಡಿ ಇಟ್ಕೊಂತೀರಿ ಸ್ಟಾರ್ಟಿಂಗ್?
ಸ್ಟಾರ್ಟಿಂಗ್ ಈಗ ಎಲ್ಲಾರು ಇಲ್ಲೇ ರಾಶಿ ಹಾಕ್ತಿರ್ತಾವಲ್ಲ, ನಮ್ಮ ಪಕ್ಕದ ಹೊಲ್ದಾರ್ ಇದ್ರೆ ನಾವು ಇಲ್ಲೇ ತಗೊಂಡ್ ಹಾಕ್ಯಂತೀವಿ.
ಹ್ಮ್
ಇಲ್ಲಾಂದ್ರೆ ಅವ್ರು ಟ್ರ್ಯಾಕ್ಟರ್ಗೆ ಹೇಳಿದ್ರೆ ಅವರೇ ತಂದು ಹಾಕಿ ಬಿಡ್ತಾರೆ.
ಹ್ಮ್ ತಂದು ಹಾಕಿ ಕೊಡ್ತಾರ.
ಒಂದ್ ಟ್ರ್ಯಾಕ್ಟರ್ಗೆ ಇಂತಿಷ್ಟು ಅಂತ ಇರ್ತ ಬಂದ್ ಹ್ಞೂ ಹಾಕ್ಸ್ಕೊಂಬಂದ್ವಿ.
ಇಷ್ಟಿಷ್ಟು ಅಂತ ಇರ್ತಾ ಅಷ್ಟು ದುಡ್ಡು ಕೊಟ್ಟು ನೀವು ಹಾಕ್ಸ್ಕೊಂಡ್ಬಿಡ್ತೀರಿ. ಅಂದ್ರೆ ಇವಾಗ ಒಟ್ಟಕ್ಕೇನದ್ ಸ್ಟಾರ್ಟಿಂಗ್ ಒಟ್ಟಕ್ಕೆ ಭಾಳ ಇಂಪಾರ್ಟೆಂಟ್ ಅಲ್ರಿ?
ಅಲ್ಲ, ಅದ್ ವಿತ್ ಅದಿದ್ರಂದ್ರೆ ನಾವು ಮುಂದ ಮರಿ ಯಾವ ಯಾವ ಸಂತಿ ಒಳಗಾದ್ರೆ ತರ್ಬೋದು.
ಹ್ಮ್
ಇದನ್ನ ಆ ಸೀಸನ್ನಾಗೆ ತಂದು ಹಾಕ್ಯಬೇಕು.
ಹೌದು.
ಆ ಸೀಸನ್ ದಾಟಿದ್ರೆ ಕಂಡಪಟ್ಟಿ ಕಾಸ್ಟ್ಲಿ ಮಾಡ್ತಾರೆ, ಮತ್ತೆ ನಮ್ಗೆ ವರ್ಕೌಟ್ ಆಗಲ್ಲ.
ಹ್ಮ್ ನಾವು ಅದಿಲ್ದಾಗ ಎಷ್ಟು ದುಡ್ಡು ಕೊಡ್ತೀವಿ ಅಂದ್ರ ಸಿಗಲ್ಲ.
ಸಿಗಲ್ಲ ಸಿಗಲ್ಲ ಸಿಗಲ್ಲ.
ಹೌದು.
ನಾನು ಒಂದ್ ಟೈಮ್ ಹನ್ನೆರಡು ಸಾವಿರ ರೂಪಾಯಿ ಒಟ್ಟನ್ ಇಪ್ಪತ್ತು ಸಾವಿರ ರೂಪಾಯಿ ತೊಗೊಂಬಂದ್ ಹಾಕೊಂಡೇನೆ. ಅದನ್ನು ಎಕ್ಸ್ಪೀರಿಯನ್ಸ್ ಐತಿ ನಾನು.
ಹ್ಮ್ ಅಂದ್ರೆ ಇಲ್ಲ ಇಲ್ಲಾಂದ್ರೆ ಮತ್ತೆ ಮರಿಗಳು ಉಪವಾಸ ಹಾಕಲ್ರಿ.
ಏ ಅದ್ ಅದಿಲ್ಲ ನಡೆಯಂಗಿಲ್ಲ. ಈ ಒಂದ್ ಅರ್ಧ ತಾಸು ಮಿಸ್ ಆದ್ರೆ ಒದ್ರಕತ್ ಬಿಡ್ತಾವ.
ಹ್ಮ್ ಹ್ಮ್ ಮತ್ತೆ ಮಾರ್ಬೇಕಂದ್ರ ಆ ಟೈಮ್ ರೇಟ್ ಇರಲ್ಲ.
ಹಾ, ರೇಟ್ ಇರಂಗಿಲ್ಲ.
ಒಟ್ಟು ಖಾಲಿ ಆಗಿರ್ತ, ಒಟ್ಟು ಖಾಲಿ ಆದಾಗ ನಾವು ಮಾರಿ ಬಿಡ್ಬೇಕಂತ ಅನಸ್ತ, ಅವಾಗ ರೇಟ್ ಇರಲ್ಲ.
ಹಾ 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 ಆಗತ್ತೆ ಆಗತ್ತೆ,
ಒಂದ್ ಹದಿನೈದು ದಿನ ಹೆಚ್ಚು ಕಮ್ಮಿ ಇಟ್ಕೋಬೇಕಂದ್ರೆ ಒಟ್ಟು ಇರ್ಲೇಬೇಕ.
ಇರ್ಲೇಬೇಕು.
ನಮ್ಗೆ ಯಾವ ಬೇಕು ಅವಾಗ ಮಾರ್ಕೆನ ಕೊಟ್ಟಿದ್ರ.
ಒಂದಂತ್ರ ಇದರಲ್ಲಿ ನೀವು ಮರಿ ಹಾಕ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಸೀಸನ್ ವೈಸ್ ಎಲ್ಲಾ ಒಟ್ಟುಗಳನ್ನ ಸ್ಟಾಕ್ ಇಟ್ಕೊಂಡು ನೀವು ಮರಿ ಹಾಕದಿದ್ರು ನಡಿತೈತಿ.
ಹ್ಮ್ ಹ್ಮ್
ಆದ್ರ ಮರಿ ತೊಗೊಂಬಂದ್ ನೀವು ಒಟ್ಟಿಲ್ಲ ಅಂದ್ರೆ ಮಾಡಕ್ ಆಗಲ್ಲ ಇಲ್ಲಿ.
ಹೌದೌದು, ಅದೇ ನಿಜ ರೀ.
ಹ್ಮ್
ಯಾಕಂದ್ರ ನೀವು ನೂರ್ ಮರಿ ತಂದ್ರನು ಒಟ್ಟು ಮೇನ್ ಅಲ್ರಿ.
ಬೇಕು ಬೇಕು ಬೇಕು, ಒಂದ್ ಮರಿ ಇದ್ರು ಒಟ್ಟು ಬೇಕು.
ಹ್ಮ್ ಹೌದೌದು. ಅಂದ್ರೆ ಇವು ಮರಿಗಳೆಲ್ಲ ನೀವು ಆಯ್ಕೆ ಮಾಡಕ್ ಚೆನ್ನಾಗಿರೋ ಮರಿನ ಆಯ್ಕೆ ಮಾಡ್ಕೊಂಬಂದಿರಿ ಅಂದ್ರೆ.
ಇಲ್ಲ, ಈ ಸಲ ಸ್ವಲ್ಪ ಕಾಸ್ಟ್ಲಿ ಮರಿನ ಹಾಕಿವಿ ನಾವು, ನೋಡೋಣ ಅನ್ಕಂಡ.
ಹ್ಮ್
ನಮಗೂ ಕೆಲವೊಬ್ಬರು ಅಭಿಪ್ರಾಯಗಳಿಲ್ಲ ಬಹಳ ಕಾಸ್ಟ್ಲಿ ಅದು ಅಂದ್ರ ಇರ್ಲಿ ಕಾಸ್ಟ್ಲಿ, ಆರ್ ತಿಂಗಳಿಟ್ಟು ತಗೊಳೋದಕ್ಕಿಂತ ಒಂದ್ ಮೂರ್ ತಿಂಗಳಲ್ಲಿ ಮೂರ್ ಸಲ ಅಂತ ಸ್ವಲ್ಪ ದೊಡ್ಡ ಮರಿ ಹಾಕಿದ್ವಿ.
ಹ್ಮ್ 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 ನಿಮಗ್ರಿ ಮಾಲಕ್ರ ಅಂದಾಜು ನೀವು ಮಾರುವಾಗ ಎಷ್ಟು ರೇಟಿಗೆ ಹೋಗ್ಬೇಕ್ರಿ ಇವು?
ಆ ನಮ್ದೇನ್ ಆಸೆ ದೊಡ್ಡದಿರ್ತ್ರಿ, ನಮ್ಗ ಮರಿ ಮೇಲೆ ಒಂದು ಖರ್ಚು ತೆಗೆದು ಮೂರ್ ಸಾವಿರ ಉಳಿದ್ರೆ ಸಾಕ್ರಿ.
ಹ್ಮ್ ನಿಮ್ ಎಲ್ಲ ಒಟ್ಟಿನ ಖರ್ಚಾಗಿರ್ಬೋದು, ಲೇಬರ್ ಖರ್ಚು ಎಲ್ಲ ತೆಗದ.
ಎಲ್ಲಾ ತೆಗೆದು ಒಟ್ಟಿಂದು ಲೇಬರ್ ತೆಗೆದು ಒಂದು ಮರಿಗೆ ಮೂರ್ ಸಾವಿರ ಉಳಿದ್ರೆ ನಾವು ಸಕ್ಸಸ್ ಅಂತಾನೆ ಲೆಕ್ಕ.
ಹ್ಮ್ ಹಾ ಮುಂದೆ ಮಾಡಕ್ಕಾದ್ರೆ ಧೈರ್ಯ ಬರ್ತೈತಿ.
ಹಾ, ಧೈರ್ಯ ಬರ್ತೈತಿ ಇಷ್ಟು ಅದಕ್ಕೆ.
ಹ್ಮ್ ಇವಾಗ ನಿಮ್ಗೆ ಹದ್ನಾಲ್ಕು ಅದ, ಒಂದ್ ಮರಿ ಹದ್ನಾಲ್ಕು ಸಾವಿರ ತನಕ ಬಂದವ ಅಂದ್ರಲ್ರಿ ಇದ್ರಾಗ?
ಹ್ಮ್ ಹ್ಮ್ ಹ್ಮ್
ಹ್ಮ್ ಅಂದಾಜು ಹೋಗಾಗ ಎಷ್ಟು ಮಾರ್ಬೋದ್ರಿ?
ನಾವು ಇವು ಎಲ್ಲ ಒಂದ್ ರೇಟ್ನಾಗ ಹೋಗಲ್ರಿ.
ಹ್ಮ್
ಆ ಒಂದ್ ಇಪ್ಪತ್ ಸಾವಿರ ರೂಪಾಯಿಗೆ ಹೋದ್ರ ಅಡ್ಡಿಲ್ಲ. ಎರಡ್ ಸಾವಿರ ರೂಪಾಯಿ ಎಕ್ಸ್ಪೆನ್ಸ್ ಬರ್ತ್ರಿ ಇದಕ್ಕ.
ಹ್ಮ್ ಹ್ಮ್ ಹ್ಮ್
ಒಂದ್ ಸಾವಿರ ಕಾಳಿಂದ ಹೋಗತ್ರಿ ಒಂದ್ ಮರಿಗೆ. ನಾವ್ ಅಲ್ಲೇ ಲೆಕ್ಕ ಮಾಡಿ ಎಲ್ಲ ಇದು ಮಾಡಿಬಿಟ್ಟೇವಿ.
ಹ್ಮ್
ಒಂದು ಸಾವಿರ ಲೇಬರ್ ಕೂಲಿ ಹೋಗತ್ರಿ.
ಹ್ಮ್
ಐದ್ ಸಾವಿರ ಉಳಿತಂದ್ರ ಅದು ತೆಗೆದ್ರೆ ಒಂದ್ ಮೂರ್ ಸಾವಿರ ರೂಪಾಯಿ ನಮ್ಗೆ ಉಳಿತ ಅಂತ ಅನ್ಕೊಂಡೆ. ಬೇಡ ಎಕ್ಸ್ಪೆನ್ಸ್ನಾಗ ಒಟ್ಟಿಂದು ಇದೆಲ್ಲ ನಾವು ಈ ಹಿಕ್ಕಿಗೆ ನಮ್ಮ ಹೊಲಕ್ಕ ಬಳಸ್ಕೊಂತೀವಿ ನಾವು, ಗೊಬ್ಬರ ಬೇಕಲ್ಲ ನನಗೆ.
ಹೌದು ಹೌದು, ಇದು ಉಳಿತಾಯ ರೀ ಇದು.
ಹಾ, ಆ ಒಟ್ಟಿಂದ ಅದ್ರಾಗ ಹೋಯ್ತು ಅಂದ್ರ ಒಂದ್ ಮೂರ್ ಸಾವಿರ ಅಂತ ಉಳಿತ ಅನ್ನೋ ವಿಶ್ವಾಸದ ಮೇಲೆ ಮಾಡಕತ್ತೀವಿ ಇದನ್ನ.
ಹ್ಮ್ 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 ಮರಿಗಳೆಲ್ಲ ಚೆನ್ನಾಗದಾವ್ರಿ. ಅಂದ್ರೆ ಇವಾಗ ಎಷ್ಟ್ ತಿಂಗಳು ಇಟ್ಕೊಂತೀರಿ ನೀವು?
ಹಾ, ನಾವು ಬಕ್ರೀದ್ ಕಳ್ಸ್ಬೇಕಂತ್ರಿ ಮೂರ್ ತಿಂಗಳ.
ಬಕ್ರೀದ್ ಇನ್ನು ಮೂರ್ ತಿಂಗಳ ಐತ್ರಿ ಬಕ್ರೀದ್.
ಹಾ, ಇಲ್ಲಿಂದ ಮೂರ್ ತಿಂಗಳ ಇರ್ತಾವ್ರಿ ಮರಿ.
ಹ್ಮ್ ಆ ಟೈಮಿಗೆ ಚೆನ್ನಾಗಿ ಮಾರ್ತಾವಲ್ರಿ?
ಹಾ, ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾರೆ. ಯಾಕೆ ಬಕ್ರೀದ್ ಮುಂದೆ ಎಲ್ಲಾರು ಅದನ್ನ ಬಳಸ್ತಾರಲ್ಲ, ಹಿಂಗಾಗಿ ರೇಟ್ ಆಗತ್ತ, ಉಳಿಸ್ತಾರೆ.
ಹ್ಮ್ ಮಟನ್ ಬಳಸೋದ್ರಿಂದ ಚೆನ್ನಾಗಿ ಮಾರ್ತಾವ್ರಿ ಆ ಟೈಮ್ನ್ಯಾಗ.
ಮಾರ್ತ ಮಾರ್ತ ಹ್ಮ್
ಹ್ಮ್ ಒಳ್ಳೇದ್ ಒಳ್ಳೇದ್. ಇದು ಬಿಟ್ಟು ಬೇರೆ ಇನ್ನೇನ್ರ ಕೃಷಿಕ ಮಾಡ್ತೀರೇನ್ರಿ ಏನ್ ಇದೇ?
ಇಲ್ಲ, ನಮ್ ಮೇಜರ್ ಬಂದು ಕೃಷಿ. ನಾವು ಇಲ್ಲೇ ಇದನ್ನ ನಾವು ಪಪ್ಪಾಯಿ ಮಾಡಿದ್ವಿ.
ಹ್ಮ್
ಪಪ್ಪಾಯ ಆದ ನಂತರ ಆ, ಈ ದಾಳಂಬ್ರಿ ಈಗ ನೆಕ್ಸ್ಟ್ ವೀಕ್ ಹಣ್ಣಿಗೆ ಬಿಡ್ಬೇಕು.
ಹ್ಮ್ ಭೂಮಿ ಐತ್ರಿ ನಿಮ್ಮದು? ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಇದನ್ನ ನಾವು ಪೂರಕ ಮಾಡ್ಕೊಂಡ್ವಿ ಮರಿನ. ಯಾಕೆ ಮಾಡ್ಕಿದ್ವಿ ಅಂದ್ರ ನನ್ ಗೊಬ್ಬರ ಬಹಳ ಕಾಸ್ಟ್ಲಿ ಆಕೈತಿ ನಮಗ.
ಹೌದ್ರಿ.
ಅಲ್ಲಿಂದ ಏಳು ಸಾವಿರ ರೂಪಾಯಿ ಗೊಬ್ಬರ ತಗೊಂಡು ತಮ್ಮನ್ ಟ್ರಾನ್ಸ್ಪೋರ್ಟ್ ಬಂದ್ರೆ ಒಂಬತ್ತು ಸಾವಿರ ರೂಪಾಯಿ ಒಂದ್ ಕುರಿ ಗೊಬ್ಬರ ಬರೋದು ನಮಗೆ.
ಹ್ಮ್ ಬಾಡಿಗೆ ಗೊಬ್ಬರ ಎಲ್ಲ ಸೇರಿ.
ಹಾ, ಎಲ್ಲಾನು ಬಹಳ ಕಾಸ್ಟ್ಲಿ ಆಗತ್ತೆ ಅದು.
ಹೌದ್ ಹೌದ್ರಿ ಹೌದು.
ನಮ್ಗ ಕುರಿ ಮರಿ ಹಾಕಿದ ಇಕ್ಕ್ಯಾಗ ಗೊಬ್ಬರ ಆಗಿ ಹೋಗುತ್ತೆ ನನಗೆ.
ಈಜಿ ರೀ ಇದು.
ಹಾ
ಒಟ್ಟು ಪಟ್ಟು ಎಲ್ಲ ಬಳಸಿ ಸೇರಿ ಒಂತಕ್ ಹಾಕಿದ್ರ ಅಷ್ಟು ಗೊಬ್ಬರ ಆದ್ರ ಒಳ್ಳೆ ನಿಮ್ ತೋಟಕ್ಕಾದ್ರ ಪರವಾಗಿಲ್ಲ.
ಹಾ ಹಾ ಗೊಬ್ಬರ ಆಗತ್ತೆ ಆಗತ್ತೆ. ಹಾ, ಅದ ಅಂತ.
ಹ್ಮ್ ಇದು ಬಿಟ್ಟು ನೀವು ತೋಟನು ಮಾಡ್ಕೊಂಡಿರಿ ಹಂಗ?
ಹ್ಮ್ ತೋಟನೂ ಮೇಜರ್ ರೀ.
ಹ್ಮ್ ಹ್ಮ್ ಎಷ್ಟು ಎಷ್ಟೈತ್ರಿ ಭೂಮಿ ನಿಮ್ದು?
ಆಮೇಲೆ ಜೊತೆಗೆ ಇದನ್ನು ಮಾಡ್ಕೊಂಡೆ. ಇದು ಒಂದು ನಾಲ್ಕೂವರೆ ಎಕರೆ. ಹ್ಮ್ ಹಾ, ದಾಳಿಂಬ್ರಿ ದಾಳಿಂಬ್ರಿ ಪಪ್ಪಾಯ ಐತ್ರಿ.
ನಾಲ್ಕೂವರೆ ಎಕರೆ ಅಂದ್ರೆ ದಾಳಿಂಬೆ ಹಾಕಿರಿ?
ಪಪ್ಪಾಯಿ ಮುಗಿತಿಗೆ ದಾಳಿಂಬ್ರಿ.
ದಾಳಿಂಬೆ.
ಹ್ಮ್
ಹ್ಮ್ ಒಳ್ಳೇದು ಒಳ್ಳೇದು ಮಾಡ್ರಿ. ಇದೇ ರೀತಿ ಮುಂದುವರ್ಸ್ರಿ. ನಮ್ಗೊಂದು ಟೈಮ್ ಮಾಡಿಕೊಟ್ಟಕ್ಕೆ ಧನ್ಯವಾದ.
Thank you sir.